ಇನ್ನು ಚನ್ನಪಟ್ಟಣದಲ್ಲಿ ಮಳೆಗೆ ಅಂಡರ್ಪಾಸ್ ಜಲಾವೃತವಾಗಿದೆ. ಬೆಂಗಳೂರು ಮೈಸೂರು ಹೆದ್ದಾರಿಯ ಅಂಡರ್ಪಾಸ್ ಅದು. ತಿಟ್ಟಮಾರನಹಳ್ಳಿ ಬಳಿ ಅಂಡರ್ಪಾಸ್ ಜಲಾವೃತ. ಯಾಕೆ ಹೀಗಾಯ್ತು ಅಂತ ನೋಡ್ತಾ ಹೋದ್ರೆ ಅವೈಜ್ಞಾನಿಕ ಅಂಡರ್ಪಾಸ್ ನಿರ್ಮಾಣದಿಂದಲೇ ಈ ಸಮಸ್ಯೆ. ನೀರು ನಿಲ್ಲದಂತೆ ಶಾಶ್ವತ ಪರಿಹಾರ ಆಗಬೇಕು ಅಂತ ಜನ ಆಗ್ರಹಿಸ್ತಾ ಇದ್ದಾರೆ. ಮಳೆ ಬಂದ್ರೆ ನೀರು ನಿಲ್ಲುತ್ತೆ, ಇದಕ್ಕೊಂದು ಪರ್ಮನೆಂಟ್ ಸೊಲ್ಯೂಷನ್ ಬೇಕಿದೆ. ಅವೈಜ್ಞಾನಿಕವಾಗಿ ಅಂಡರ್ಪಾಸ್ ನಿರ್ಮಾಣ ಮಾಡಿದ್ದಾರೆ, ಈ ಸಮಸ್ಯೆಗೆ ಒಂದು ಪರಿಹಾರ ಸೂಚಿಸಿ ಅಂತ ಕೇಳ್ತಿದ್ದಾರೆ. ನಮ್ಮ ಪ್ರತಿನಿಧಿ ಪ್ರಶಾಂತ್ ಗ್ರೌಂಡ್ ರಿಪೋರ್ಟ್ ನೀಡಿದ್ದಾರೆ.
ತಡರಾತ್ರಿ ಸುರಿದಂತ ಧಾರಾಕಾರ ಮಳೆ ಬೆಂಗಳೂರು ದಕ್ಷಿಣ ಜಿಲ್ಲೆಯಲ್ಲಿ ಸಾಕಷ್ಟು ಅವಾಂತರಗಳನ್ನ ಸೃಷ್ಟಿ ಮಾಡಿದೆ. ಅದರಲ್ಲೂ ಕೂಡ ಬೆಂಗಳೂರು ಮೈಸೂರು ಎಕ್ಸ್ಪ್ರೆಸ್ ವೇನ ಅಂಡರ್ ಪಾಸ್ ಸಂಪೂರ್ಣವಾಗಿ ಜಲಾವೃತವಾಗಿದೆ. ನಾನಿವಾಗ ಆ ಒಂದು ಸ್ಥಳದ ಬಳಿ ಇದ್ದೀನಿ. ನನ್ನ ಹಿಂಭಾಗದಲ್ಲಿ ಕೂಡ ನೋಡಬಹುದು, ಈ ಒಂದು ಸ್ಥಳ ಬೆಂಗಳೂರು ದಕ್ಷಿಣ ಜಿಲ್ಲೆ ಚನ್ನಪಟ್ಟಣ ತಾಲೂಕಿನ ತಿಟ್ಮಾರ್ನಹಳ್ಳಿ ಗ್ರಾಮದ ಬಳಿ ಇರುವಂತಹ ಅಂಡರ್ ಪಾಸ್. ತಡರಾತ್ರಿ ಧಾರಾಕಾರವಾಗಿ ಜಿಲ್ಲೆಯಾದ್ಯಂತಲೂ ಕೂಡ ಮಳೆಯಾಗಿದೆ. ಈ ಒಂದು ಮಳೆಯ ಪರಿಣಾಮವಾಗಿ ಸಂಪೂರ್ಣವಾಗಿ ಮಳೆಯ ನೀರೆಲ್ಲವೂ ಕೂಡ ಈ ಒಂದು ಅಂಡರ್ ಪಾಸ್ನಲ್ಲಿ ತುಂಬಿರುವಂಥದ್ದು. ಈ ಒಂದು ಅಂಡರ್ ಪಾಸ್ ಇದೀಗ ಸ್ವಿಮ್ಮಿಂಗ್ ಪೂಲ್ ಕೆರೆ ರೀತಿ ಕೂಡ ಭಾಸವಾಗ್ತಿದೆ. ಪ್ರಮುಖವಾಗಿ ಈ ಒಂದು ರಸ್ತೆಯನ್ನು ಕಾಣಿಸ್ತಾ ಇದ್ದು ರಾಜ್ಯ ಹೆದ್ದಾರಿ. ಚನ್ನಪಟ್ಟಣ ತಾಲೂಕು ಕೇಂದ್ರದಿಂದ ಹುಲಿದುರ್ಗ, ಕುಣಿಗಲ್ ಮತ್ತೆ ತುಮಕೂರು ಜಿಲ್ಲೆಗೂ ಕೂಡ ಸಂಪರ್ಕ ಕಲ್ಪಿಸುವಂತಹ ರಸ್ತೆ. ಈ ಒಂದು ರಸ್ತೆಯಲ್ಲಿ ಸುಮಾರು ಐವತ್ತರಿಂದ ಅರವತ್ತಕ್ಕೂ ಹೆಚ್ಚು ಗ್ರಾಮಗಳು ಬರ್ತವೆ. ಜೊತೆ ಕೆಲವೊಂದಿಷ್ಟು ಪುಣ್ಯಕ್ಷೇತ್ರಗಳು ಕೂಡ ಇವೆ. ಆದ್ರೆ ತಡರಾತ್ರಿ ಧಾರಾಕಾರವಾಗಿ ಮಳೆ ಬಂದಿರುವುದರಿಂದ ಸಂಪೂರ್ಣವಾಗಿ ಮಳೆಯ ನೀರೆಲ್ಲವೂ ಕೂಡ ಈ ಒಂದು ಅಂಡರ್ ಪಾಸ್ನಲ್ಲಿ ಜಲಾವೃತಗೊಂಡಿರುವಂಥದ್ದು. ಈ ಒಂದು ನೀರಿನಲ್ಲಿ ಸುಮಾರು ಎರಡರಿಂದ ಮೂರು ಅಡಿಯಷ್ಟು ನೀರು ಕೂಡ ಈ ಒಂದು ಅಂಡರ್ ಪಾಸ್ನಲ್ಲಿ ತುಂಬಿದೆ. ಈ ಚನ್ನಪಟ್ಟಣ ತಾಲೂಕು ಕೇಂದ್ರಕ್ಕೆ ಜೊತೆಗೆ ತಮ್ಮ ಗ್ರಾಮಗಳಿಗೆ ತೆರಳಬೇಕು ಅಂದ್ರೆ ಇದೇ ಮಾರ್ಗ ಇರುವಂತದ್ದು. ಬಳಸಿ ಬರಬೇಕಂದ್ರೆ ಸುಮಾರು ಹದಿನೈದರಿಂದ ಇಪ್ಪತ್ತು ಕಿಲೋಮೀಟರ್ ಬಳಸ್ಕೊಂಡ್ಬರುವಂತಹ ಪರಿಸ್ಥಿತಿ ಇದೆ. ಪ್ರತಿ ಬಾರಿ ಕೂಡ ಮಳೆ ಬಂದಂತಹ ಸಂದರ್ಭದಲ್ಲಿ ಈ ಒಂದು ಅಂಡರ್ ಪಾಸ್ ನಲ್ಲಿ ನೀರು ಸಂಗ್ರಹ ಆಗುತ್ತೆ. ಈ ಒಂದು ನೀರಿನಲ್ಲಿಯೇ ಕೂಡ ವಿಧಿ ಇಲ್ಲದೆ ಸಾಕಷ್ಟು ಗ್ರಾಮದ ಗ್ರಾಮಸ್ಥರು ಕೂಡ ತೆರಳುವಂತಹ ಪರಿಸ್ಥಿತಿ ಇದೆ. ಕೆಲವೊಂದಿಷ್ಟು ಇಲ್ಲಿ ಗ್ರಾಮಸ್ಥರಿದ್ದಾರೆ, ಅವ್ರನ್ನೂ ಕೂಡ ಮಾತಾಡ್ತೀನಿ ಏನ್ ಸಮಸ್ಯೆ ಇದೆ ಅಂತ. ಸರ್, ಏನಾಗಿದೆ ಸರ್? ಎಷ್ಟು ದಿನದಿಂದ ಈ ಸಮಸ್ಯೆ ಇರುವಂತದ್ದು ಸರ್?
ಇವರು ಈ ಅಂಡರ್ ಪಾಸನ್ನು ಅವೈಜ್ಞಾನಿಕವಾಗಿ ಮಾಡವ್ರೆ. ಮತ್ತು ಭೂಸ್ವಾಧೀನ ಏನು ಈ ಒಂದು ನೀರು ಹರಿದು ಹೋಗೋಕ್ಕೆ ವ್ಯವಸ್ಥೆ ಏನು ಮಾಡಬೇಕು, ಅದಕ್ಕೆ ಭೂಸ್ವಾಧೀನ ಕೂಡ ಇವರು ಇದುವರೆಗೂ ಮಾಡಲಿಲ್ಲ. ಇಷ್ಟು ವರ್ಷ ಆದರೂ ಕೂಡ ಕೇವಲ ಒಂದು ಅಂಡರ್ ಪಾಸ್ ಥರ ಮಾಡಿ ಬಿಟ್ಟಿದ್ದಾರೆ ಹೊರತು ಇದಕ್ಕೆ ಏನು ಬೇಕು ಮೂಲಭೂತ ಸೌಕರ್ಯಗಳನ್ನ ಕಲ್ಪಿಸಲಿಲ್ಲ. ಇದಕ್ಕೆ ನೇರವಾದ ಕಾರಣ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದ ಅಧಿಕಾರಿಗಳ ಬೇಜವಾಬ್ದಾರಿ, ನಿರ್ಲಕ್ಷ್ಯವೇ ಕಾರಣ.
ಸರ್, ಈಗ ಹೇಗೆ ಸಮಸ್ಯೆ ಆಗ್ತಾ ಇದೆ ಸರ್? ಸಂಪೂರ್ಣವಾಗಿ ಎರಡರಿಂದ ಮೂರು ಅಡಿ ಅಷ್ಟು ನೀರು ನಿಂತಿದೆ. ಈಗ ನೀವು ಬರಬೇಕಲ್ಲ ಅಂದ್ರೆ ಹೇಗೆ ಮಾಡ್ತಾ ಇದ್ದೀರಿ ಸರ್?
ಸರ್, ಎರಡು ಅಡಿ ಮೂರು ಅಡಿ ಎಲ್ಲ ಆರು ಅಡಿವರೆಗೂ ನೀರು ನಿಲ್ತಿದೆ. ಯಾಕಂತಂದ್ರೆ ಅಂತಂದರೆ ರಾತ್ರಿ ಹೊತ್ತಂತೂ ಇಲ್ಲಿ ಏಳು ತೀರ್ದು. ಯಾಕಂತಂದರೆ ವಿದ್ಯುತ್ ಸಂಪರ್ಕ ಕೂಡ ಇಲ್ಲ. ಇಲ್ಲೇನು ಅಂತ ಅಂದರೆ ಮಳೆ ನೀರು ಹರಿದು ಹೋಗೋಕ್ಕೆ ಪರ್ಯಾಯ ವ್ಯವಸ್ಥೆ ಇಲ್ಲ. ಏನು ನೀರು ಹರಿದು ಹೋಗೋಕ್ಕೆ ಸರಾಗವಾಗಿ ವ್ಯವಸ್ಥೆ ಮಾಡಬೇಕಾಯ್ತು, ಅಧಿಕಾರಿಗಳು ಮಾಡಲಿಲ್ಲ. ಅದು ಅದೇ ಸಮಸ್ಯೆ ಮೂಲ ಕಾರಣ ಆಗದೆ. ಮತ್ತು ಇದರಿಂದ ಸಾಕಷ್ಟು ಸಮಸ್ಯೆ ನೀವೇ ಕಣ್ಣಲ್ಲಿ ನೋಡಿದ್ದೀರಿ. ಇವತ್ತು ಮಕ್ಕಳು ಇರ್ಬೋದು, ವಯಸ್ಸಾದವರು ಪಾಪ ಬಿದ್ದಿ ಎದ್ದಿ ಒಡ್ಡಾಡ್ತಾರೆ. ಮತ್ತು ಇನ್ನೊಂದೇನು ಅಂತ ಅಂದರೆ ಪರ್ಯಾಯ ರಸ್ತೆಗಳಿಲ್ಲ.
ಇಲ್ಲೇನೇ ಓಡಾಡಬೇಕು ಈ ರಸ್ತೆಗೆ ಅಂದರೆ ಪರ್ಯಾಯವಾಗಿ ಒಂದು ಐದಾರು ಕಿಲೋಮೀಟ್ರ್ ಬಳಸ್ಕೊಂಡು ಓಡಾಡಬೇಕು. ಇವತ್ತು ಇದರಿಂದ ಭಾಳ ಸಮಸ್ಯೆ ಆಯ್ತದೆ ಸರ್.
ಕ್ಯಾಮ್ರಾ ಪರ್ಸನ್ ಸಂದೀಪ್ ಜೊತೆ ಪ್ರಶಾಂತ್, ಟಿವಿ ನೈನ್, Ramanagara.